Hi, hello friends, welcome back to my YouTube channel. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು.
First of all, sorry for all my subscribers for delaying my video. So ನಾನು ಹೀಗೆ ವಿಡಿಯೋ ಮಾಡ್ತಾ ಇರುವಾಗ ನನ್ನ ಅಮ್ಮು ಬಂದು ಸಡನ್ನಾಗಿ ಕರೆದಂಗಾಯಿತು. ಏನಪ್ಪ ಅಂತ ನೋಡಿದ್ರೆ,
ಏನು, ನನ್ನ ಮುದ್ದು ಬಂಗಾರ ಬಂದಿದ್ದಾಳೆ. ಏನ್ ತಂದಿದ್ದಾಳೆ? ಏನಮ್ಮದು?
ಕಾಯಿ.
ಕಾಯಿ. ಕಾಯಲ್ಲಿ ಅರಳಿದ ಪ್ರತಿಭೆ. ಅಮ್ಮ, ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು.
ಅದೇನಮ್ಮ?
ಕಾಯಿ.
ಕಾಯಿ ತೋರ್ಸೋದನ್ನ.
ಎಸ್, ನನ್ನ ಅಮ್ಮು ತಂದಿದ್ದು ತೆಂಗಿನಕಾಯಲ್ಲಿ ಅರಳಿದ ಪ್ರತಿಭೆಗಳು. ಇದರಲ್ಲಿ ಶಿವಪಾರ್ವತಿ, ಗಣೇಶ, ಲಕ್ಷ್ಮಿಯ ಆಕೃತಿಗಳು ಮೂಡಿತ್ತು. ನಾನು ಹೀಗೆ ವಿಡಿಯೋ ಮಾಡ್ತಿದ್ದಾಗ ನನ್ನ ಮುದ್ದು ಕೋತಿ ನಾನು ವಿಡಿಯೋದಲ್ಲಿ ಬರಬೇಕು ಅಂತ ಹೀಗೆ ಮಾಡ್ಕೊಂಡಿದ್ಲು. ಎಸ್, ನೆಕ್ಸ್ಟ್ ನಾವು ಹೋಗಿದ್ದು ನಮ್ಮ ಅಂಬಾರಿಗಳ ಪೂಜೆಗೆ. It is called ಆಯುಧ ಪೂಜೆ. ಈ ಪೂಜೆಯಲ್ಲಿ ಅಸ್ತ್ರಶಸ್ತ್ರಗಳನ್ನು ಮತ್ತು ಗಾಡಿಗಳನ್ನಿಟ್ಟು ಪೂಜೆ ಮಾಡಲಾಗುತ್ತದೆ. ಕೆಲವರು ದಸರಾದ ಸಮಯದಲ್ಲಿ ಮಾಡಿದರೆ, ಇನ್ನು ಕೆಲವರು ದೀಪಾವಳಿಯ ಸಮಯದಲ್ಲಿ ಮಾಡ್ತಾರೆ. ಈ ಪೂಜೆ ಸಮಯದಲ್ಲಿ ಕುಂಬಳಕಾಯಿ ಹೊಡೆಯೋ ಕ್ರೇಜೇ ಬೇರೆ. Because end ತನಕ ನೋಡಿ, ಅರ್ಥ ಆಗುತ್ತೆ. ಆಯುಧ ಪೂಜೆ. ಸೊ ಆ ವರ್ಡೇ ಹೇಳುವಂತೆ ತಮ್ಮ ಆಯುಧಗಳಾದ ಪ್ರತಿಯೊಂದು ವಸ್ತುವನ್ನಿಟ್ಟು ಪೂಜೆ ಮಾಡುವುದು. ಕುಂಬಳಕಾಯಿ ಹೊಡೆಯೋದು ಯಾಕೆ ಕ್ರೇಜ್ ಅಂತ ಹೇಳ್ದೆ ಗೊತ್ತಾ? ಇಲ್ಲಿ ನೋಡಿ, ಗೊತ್ತಾಗುತ್ತೆ.
ನೀವೆಲ್ಲಿಂದ ಬಂದಿದ್ದೀರಿ?
Underworld.
Underworld? Underground ladies room ಇಂದ.
ನಾವು ಬೆಂಗಳೂರಿಂದ ಬಂದಿದ್ದೀವಿ ಮದರ್.
ಬೆಂಗಳೂರಿಂದನಾ? ನಿಮ್ ಹೆಸರು?
Nancy Nightingale.
Rosie Raymond, discount sale.
Kempe Konanakunte.
Maramma ಎಲ್ಲರಿಗೂ ಒಳಿತು ಮಾಡಲಿ. ಸೊ ಮಾರಮ್ಮನ ದರ್ಶನ ಮುಗಿಸ್ಕೊಂಡು ನಾವು ಹೊರಟಿದ್ದೆಲ್ಲಿ ಗೊತ್ತಾ? Just wait and watch.
ಪೂಜಿಸಲು ಅರ್ಹಳು ನನ್ನ ತಾಯಿ, ಮನದೊಳಗೆ ಮಂದಿರವ ಕಟ್ಟಿರುವಳು ಕರುಣಾಮಾಯಿ, ನವಮಾಸ ಮಡಿಲಲ್ಲಿ ಕಾಯುವಳು ಹೆತ್ತ ತಾಯಿ, ನೋವಲ್ಲೂ ನಗುವವಳು.
Yes, I am so excited to explore this video. Finally, I am going to Samskritika Nagari, Mysuru. So, welcome to Mysuru. Let's go. ಚಲೋ. ಯಾ, ನಮ್ಮ ಜರ್ನಿ ಹೊರಟಿದ್ದು ಕೆಂಗೇರಿ ಟು ಮೈಸೂರಿಗೆ. ಸೊ ಟ್ರೈನಲ್ಲಿ ನಮ್ಮ ಈ ಪಯಣ ಮುಂದುವರೆದಿದೆ.
ಅವ್ವ, ನಾನು ಬೇಕು.
Yes, finally we reached Mysuru. ನಾವು ರೀಚ್ ಆಗುವಾಗ 11:30 ಆಗಿತ್ತು. ಸೊ ಮಾರ್ನಿಂಗ್ನ ವೈಬ್ ಹೀಗಿತ್ತು ನೋಡಿ. ಯಾವುದೇ ತರಹದ ಒಂದು ಫೀಲ್ ಸಿಗ್ತಿರಲಿಲ್ಲ, because ನಾವು ನೈಟ್ ಹೋದಾಗ ಅದರ ಫೀಲೇ ಬೇರೆ. ಸೊ ನಾವು ಸ್ವಲ್ಪ ರೆಸ್ಟ್ ಮಾಡಿ ನಂತರ ಇಲ್ಲಿಗೆ ಹೋದ್ವಿ ನೋಡಿ.
ನೀನೇ ಕ್ವೀನು, ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ನೀನು. ಕಂಗ್ರಾಚುಲೇಷನ್ಸ್ ಜಾನು, ಈ ರಾಜನ್ ನೀನೇ ಕ್ವೀನು, ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ನೀನು. ದೇವರೇ, ಇವ್ರು ಚಂದಿರನ ಕೊನೆ ಬಗೆರೆ. ದೇವರೇ, ಇವ್ರು ಇಂದಿರನ ಊರಿನವರೇ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲ ಹೊಡೆದು ನಗಾರಿ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ ಹೊಡೆದು ನಗಾರಿ. ಫೀಲಿಂಗ್ ದೂರಿ ಫೀಲಿಂಗ್ ಮನಸಾರೆ ಬೇಡಿದೆ, ಹೇಳು ನೀನೇನು ಕೇಳಿದೆ, ಸಿಂಪಲ್ ಹುಡುಗಿ ಬೇಕು ಅಂತಾರ ಕೇಳೆ ನಮ್ಮನ್ನ ಪುಟ್ಟ ಇವಳನ್ನ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲಿ ಹೊಡೆದು ನಗಾರಿ. ಬ್ಯಾಂಗಲ್ ಬಂಗಾರಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕು?
ನಮ್ಮ ದೊಡ್ಡಮ್ಮನ ಮನೆಯಲ್ಲಿ ರೆಸ್ಟ್ ಎಲ್ಲ ಮುಗಿಸಿ ನಾವು ಹೊರಟಿದ್ದೆ ನಮ್ಮ ಅಂಬಾರಿಯನ್ನು ನೋಡಲಿಕ್ಕೆ. Let's go.
Mysuru Dasara ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. Mysore ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ.
ಆನೆಗಳ ಎಂಟ್ರಿಲಂತೂ ನಮ್ಮ ಭೀಮನ ಎಂಟ್ರಿ ಕ್ರೇಜೇ ಬೇರೆ ಲೆವೆಲ್ ಆಗಿತ್ತು ಗುರು. ಯಾರೆಲ್ಲ ಭೀಮನ ಅಭಿಮಾನಿಗಳಿದ್ದೀರಾ ಕಮೆಂಟ್ ಮಾಡಿ.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ.
ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಇನ್ನು ಟ್ಯಾಬ್ಲೋಗಳಲ್ಲಂತೂ ಮಿಡಲ್ ಆಫ್ the attraction ಅಪ್ಪುದೇ ಆಗಿತ್ತು. ಸೊ ಅಪ್ಪುನ ಅಭಿಮಾನಿಗಳಿಗೆ ಸರಿ ಸಾಟಿನೇ ಇಲ್ಲ. ಇನ್ನು ಮೆರವಣಿಗೆ ಬಗ್ಗೆ ಮಾತಾಡೋದಾದ್ರೆ ನೋಡೋಕೆ ಎರಡು ಕಣ್ ಸಾಲದು ಗುರು. ಸೊ ಈ ಮೆರವಣಿಗೆಯಲ್ಲಿ ನಾನಾ ರೀತಿಯ ಸಾಂಸ್ಕೃತಿಕ ಕಲೆಗಳಾಗಿರ್ಬೋದು, ನಾನಾ ದೇಶ ರಾಜ್ಯಗಳ ಕೆಲವು ಚಿತ್ರಣಗಳು, ಅಂದರೆ ಪರ್ಟಿಕ್ಯುಲರ್ ಪ್ಲೇಸ್, ಅಲ್ಲಿನ ನೃತ್ಯಗಳಾಗಿರ್ಬೋದು, ಅಲ್ಲಿನ ಕೃಷಿ ಆಗಿರ್ಬೋದು, ಪ್ರತಿಯೊಂದರ ಬಗ್ಗೆ ಕೂಡ ಇಲ್ಲಿ ಚಿತ್ರಿಸಲಾಗಿತ್ತು. ನಮ್ಮ ಅಂಬೇಡ್ಕರ್ನಂತೂ ಮಿಸ್ ಮಾಡ್ಲಿಕ್ಕಾಗತ್ತಾ? ಜೈ ಭೀಮಾ.
ಒಂದೊದಗೋ ಧರ್ಮ ಗುರುವೇ, ಸಿದ್ದಯ್ಯ ಸ್ವಾಮಿ ಬನ್ನಿ ಮಂಟೇದ ಲಿಂಗಯ್ಯ ನೀವೇ ಬನ್ನಿ.
ಇಷ್ಟೆಲ್ಲ ನೋಡಿದ್ಮೇಲೂ ಒಂದು that moment ಮರೆಯೋಕ್ಕಾಗತ್ತಾ? ಇಷ್ಟೆಲ್ಲ ಬ್ಯುಸಿಯಾಗಿರೋ ಜನ ಕಾಯ್ತಿರೋದು ಯಾವುದಕ್ಕೋಸ್ಕರ ಗೊತ್ತಾ? Let's see ಅಮ್ಮ.
ಗುಡಿಯೊಳಗೆ ಪೂಜಿಸಲು ಅರಹಾಳು ನನ್ನ ತಾಯಿ, ಮನದೊಳಗೆ ಮಂದಿರವ ಕಟ್ಟಿರುವಳು ಕರುಣಾಮಾಯಿ. ನವಮಾಸ ಮಡಿಲಲ್ಲಿ ಕಾಯುವಳು ಹೆತ್ತ ತಾಯಿ, ನೋವಲ್ಲೂ ನಗುವವಳು ಒಬ್ಬಳೇ.
ಅಮ್ಮನ್ ನೋಡಿದ್ಮೇಲಂತೂ ನಾನಂತೂ ಸ್ಪೀಚ್ಲೆಸ್ ಆಗೋಗಿದ್ದೆ, ಮೈಯೆಲ್ಲ ರೋಮಾಂಚನವಾಗಿತ್ತು. ಸೊ ಇದೆಲ್ಲ ಮುಗಿದ್ಮೇಲೆ ನಾವು ಹೊರಟಿದ್ದೆಲ್ಲಿ ಗೊತ್ತಾ? ಝೂಗೆ. But this video continue in next video.
Guys, ಇಲ್ಲಿಂದ ಇದು ಝೂ, ಇನ್ನೊಂದು ಕಿಲೋಮೀಟ್ರಲ್ಲಿ ಪ್ಯಾಲೇಸ್.
ಎಸ್, ಫೈನಲಿ ಜಂಬೂ ಸವಾರಿ ನೋಡಿದ ನೆಕ್ಸ್ಟ್ ನಾವು ಹೊರಟಿದ್ದೆಲ್ಲಿ ಗೊತ್ತಾ? ಲೈಟಿಂಗ್ಸ್ ನೋಡೋಕೆ. ಸೊ ಈ ಸಮಯದಲ್ಲಿ ಕಾಲಿಡಕ್ಕೂ ಜಾಗ ಇಲ್ದಿರೋ ಈ ಪ್ಲೇಸಲ್ಲಿ ಲೈಟಿಂಗ್ಸ್ ನೋಡ್ಲಿಕ್ಕೋಸ್ಕರ ಅಂತಾನೆ ಅಂಬಾರಿ ಅನ್ನೋ ಬಸ್ಸನ್ನು ರೆಪ್ರೆಸೆಂಟ್ ಮಾಡಲಾಗಿತ್ತು. ಹಾಗೂ ಕೆಲವೊಂದು ಕುದುರೆ ಗಾಡಿಗಳನ್ನು ಕೂಡ ಇತ್ತು. ಸೊ ದುಡ್ಡಿದ್ದವ್ರಿಗೆ ಅಂಬಾರಿ, ಇಲ್ದಿದ್ದವ್ರಿಗೆ ಕುದುರೆ ಗಾಡಿ. ಅವೆರಡೂ ಇಲ್ದಿದ್ದ ನಮ್ಮ ಮಿಡಲ್ ಕ್ಲಾಸಿಗೆ ನಟರಾಜ ಸರ್ವಿಸ್ ಅಂತೂ ಪಕ್ಕ ಆಗಿತ್ತು. ಚಲೆ ಶುರು ಕರ್ತೆ, ನಮ್ಮ ಲೈಟಿಂಗ್ಸ್ನ ನೋಡೋಣ, ಚಲೋ. ಎಸ್, ಈ ಲೈಟಿಂಗ್ಸ್ನ ನೋಡಿದಾಗ ನನ್ನ ತಲೆಯಲ್ಲಿ ಓಡಿದ ಸಾಂಗ್ ಯಾವುದು ಗೊತ್ತಾ? ನಿಮಗೂ ಇದೇ ಸಾಂಗ್ ಓಡಿರುತ್ತೆ ಅಲ್ವಾ?
ಈ ಜಾಗ ಈ ವೇಳೆ ಸಿಗೋದುಂಟೆ ಆಮೇಲೆ, ಬೇಗೀಗ ವಾಪಸ್ಸು ಇಸು ಮುತ್ತಿನ ಮಾಲೆ ಬರೆಯುವ ಮುನ್ನವೇ ಹೋದು.
ನಿಬೋಲೆ.
ಎಸ್, ಖಂಡಿತವಾಗಿಯೂ ಗೊತ್ತು. ನಿಮ್ಮ ತಲೆಯಲ್ಲಿ ಓಡಿದ್ದು ಈ ಸಾಂಗ್ ಅಲ್ಲ, ಯಾವುದು ಗೊತ್ತಾ? ಎಸ್, ನಂಗಂತೂ ನಿಜವಾಗ್ಲೂ ವಿದಾಯ ಹೇಳೋಕ್ಕೆ ಮನಸ್ಸೇ ಇರಲಿಲ್ಲ. But every start have a end.
ಸಣ್ಣ ಸಹಾಯ ನೀನಿರದೆ ಬದುಕಿರಲು.
ಸಿದ್ದರಾಮಯ್ಯ ಸರ್ಕಾರದ ಯೋಜನೆಗಳಾದ ಗೃಹಲಕ್ಷ್ಮಿ, ಶಕ್ತಿ, ಯುವ ನಿಧಿ, ಅನ್ನಭಾಗ್ಯ, ಗೃಹಜ್ಯೋತಿ.
ಲೇಡೀಸ್ಗೇನೆ, ಜೆಂಟ್ಸ್ಗೆ ಏನಿಲ್ಲ.
ಏನ್ ನಿಮ್ಮ ಬಾಧೆ? ನಿಮ್ಮ ಬಾಧೆ ಏನು? ಎಲ್ಲ ಲೇಡೀಸ್ಗೆ ಅಂತೆ, ಜೆಂಟ್ಸಿಗೆ ಏನಿಲ್ಲ ಅಂತೆ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಸೊ ಈ ದಸರಾದಲ್ಲಿ ಇನ್ನೊಂದೇನು ಕಲ್ತ್ಕೊಂಡ್ವಿ ಅಂದರೆ, ಮೈಸೂರಿನ ಟಾಪಲ್ಲಿ ಒಂದು ರೆಡ್ ಲೈಟ್ ತೋರಿಸಲಾಗುತ್ತೆ. ಸೊ ರಾಜರ ಇರುವಿಕೆಯನ್ನು ಇದು ಗುರುತಿಸಲಾಗುತ್ತೆ. ಸೊ ಫೈನಲಿ ನಂಗೆ ಈ ದಸರಾದಿಂದ ಏನು ಅನ್ನಿಸ್ತು ಅಂದರೆ,
ಇಲ್ಲಿ ಬೀಸುವ ಗಾಳಿ ಊರಲ್ಲಿ ಯಾಕಿಲ್ಲ? ಇಲ್ಲಿ ಸಿಕ್ಕುವ ಪಾಠ ಶಾಲೆಯಲ್ಲಿ ಯಾಕಿಲ್ಲ? ನರಮನುಷ್ಯ ಕಲಿಯಲ್ಲ, ಒಳ್ಳೆಯದು ಉಳಿಸಲ್ಲ. ಅವ ನಡೆಯೋ ದಾರಿಲಿ ಗರಿಕೆನೂ ಬೆಳೆಯಲ್ಲ. ಜಗ ನಡೆಯಲು ಕಾರಣ ನಾವಲ್ಲ, ಅದನೆಂದಿಗೂ ಮನುಜನು ತಿಳಿಯಲ್ಲ.
ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ಲೈಕ್, ಕಮೆಂಟ್, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮೈಸೂರು ಝೂ ವ್ಲಾಗಲ್ಲಿ. So please ignore my voice because I have a cough. So ಏನಾದರೂ ಮಿಸ್ಟೇಕ್ ಆಗಿದ್ದರೆ ಈ ವಿಡಿಯೋದಲ್ಲಿ ಹೊಟ್ಟೆಗೆ ಹಾಕ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.